ఏమన్నా ఉందాం చూడు, ఇది మార్కెట్ అంటారా ఏమంటారో దీన్ని తెలియదు.
ಬಾಗೇಪಲ್ಲಿ ಮಾರುಕಟ್ಟೆಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಕಳೆದ 3 ವರ್ಷಗಳಿಂದ ಅನೇಕ ಬಾರಿ ಕೃಷಿ ಮಾರುಕಟ್ಟೆ ಅಧಿಕಾರಿಗೆ ಮತ್ತು ತಹಶೀಲ್ದಾರ್ಗೆ ಮನವಿ ಮಾಡಿದ್ರೂ ಉಪಯೋಗ ಇಲ್ಲವಾಗಿದ್ದು, ಹಣ ಇಲ್ಲ ಅಂತ ಹೇಳುವ ಅಧಿಕಾರಿಗಳ ಮಾತುಗಳಿಗೆ ಬೇಸತ್ತ ಇಲ್ಲಿನ ರೈತರು ದೇಣಿಗೆ ಪಡೆದು ಮಾರ್ಕೆಟ್ನಲ್ಲಿ ಮೂಲ ಸೌಕರ್ಯ ಕಲ್ಪಿಸಲು ಮುಂದಾಗಿದ್ದಾರೆ. ಈ ಕುರಿತು ವರ್ತಕ ಎಚ್ಎನ್ಎಸ್ ನಂಜುಂಡಪ್ಪ ನೇತೃತ್ವದಲ್ಲಿ ಪಟ್ಟಣದ ಟಿಬಿ ಕ್ರಾಸ್ ಬಳಿ ಇರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಶೌಚಾಲಯ, ಶುದ್ಧ ಕುಡಿಯುವ ನೀರಿನ ಘಟಕ, ತಡೆಗೋಡೆ ನಿರ್ಮಾಣ, ವಿದ್ಯುತ್ ದೀಪಗಳ ಅಳವಡಿಕೆ ಸೇರಿದಂತೆ ಹಲವು ಮೂಲ ಸೌಕರ್ಯಗಳಿಗೆ ರೈತರು, ವರ್ತಕರು ಹುಂಡಿ ಹಿಡಿದು ದೇಣಿಗೆ ವಸೂಲಾತಿ ಮಾಡಿದರು. ನಂತರ ಮಾತನಾಡಿದ ರೈತರು, ಬಾಗೇಪಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಆಂಧ್ರ ಗಡಿ ಭಾಗದಲ್ಲಿರುವ ಕಾರಣ ಕ್ಷೇತ್ರದ ಗುಡಿಬಂಡೆ, ಬಾಗೇಪಲ್ಲಿ, ಚೇಳೂರು ಅಲ್ಲದೆ ನೆರೆಯ ಆಂಧ್ರ ಪ್ರದೇಶದಿಂದ ನೂರಾರು ರೈತರು ಆಗಮಿಸುತ್ತಾರೆ. ಎಪಿಎಂಸಿ ಮಾರ್ಕೆಟ್ ಆವರಣದಲ್ಲಿ ಕನಿಷ್ಠ ಮೂಲ ಸೌಕರ್ಯಗಳಿಲ್ಲದೆ ಇಲ್ಲಿಗೆ ಬರುವ ರೈತರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು ಬಾರಿ ಮಾರ್ಕೆಟ್ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಗಮನಕ್ಕೆ ತರಲಾಗಿದೆ. ಆದರೆ ಸೌಕರ್ಯ ಕಲ್ಪಿಸಲು ಮುಂದಾಗಿಲ್ಲ. ತಡೆಗೋಡೆ ಹಾಗೂ ಮುಖ್ಯ ದ್ವಾರಗಳ ಗೇಟ್ ನಿರ್ಮಾಣ ಮಾಡದ ಕಾರಣ ಕಳ್ಳತನಗಳು ನಡೀತಾ ಇದೆ. ಮಾರ್ಕೆಟ್ಗೆ ಕಾವಲುಗಾರರನ್ನ ನೇಮಿಸಲು ಮುಂದಾಗ್ತಿಲ್ಲ. ಸ್ವಚ್ಛತೆ ನಿರ್ವಹಣೆ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಹಾಗಾಗಿ ರೈತರ ಹಿತದೃಷ್ಟಿಯಿಂದ ದೇಣಿಗೆ ಪಡೆದು ಮಾರ್ಕೆಟ್ ಆವರಣದಲ್ಲಿ ಸೌಕರ್ಯಗಳನ್ನು ನಾವೇ ಕಲ್ಪಿಸಿಕೊಳ್ಬೇಕು ಅಂತ ಎಂದು ದೇಣಿಗೆ ಹಣ ಸಂಗ್ರಹ ಮಾಡಲಾಗ್ತಿದೆ ಅಂದರು. ಸುಬ್ಬು, ಭಾಗ್ಯನಗರ, Royals Kannada.